ಮಂಗಳೂರಿನ ಜೆರೋಸಾ ಶಿಕ್ಷಣ ಸಂಸ್ಥೆಯಲ್ಲಿ ಶ್ರೀರಾಮದೇವರ ಅವಹೇಳನ ಆರೋಪ. ಶಾಲೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಪೋಷಕರು ಹಾಗೂ ಹಿಂದೂ ಕಾರ್ಯಕರ್ತರು. ಶಾಲಾ ಶಿಕ್ಷಕಿಯಿಂದ ಅಯೋಧ್ಯೆ ಮತ್ತು ರಾಮದೇವರ ಅವಹೇಳನ ಆರೋಪ. ಸಾಮಾಜಿಕ ತಾಣಗಳಲ್ಲಿ ಪೋಷಕಿಯೊಬ್ಬರ ಆಡಿಯೋ ವೈರಲ್. ಜೊತೆಗೆ ಶಾಲೆಗೆ ಮುತ್ತಿಗೆ ಹಾಕಿ ಎಂಬ ಸಂದೇಶ ಕೂಡ ವೈರಲ್. ಮಧ್ಯಾಹ್ನ ಎರಡು ಗಂಟೆಗೆ ಶಾಲಾ ಆವರಣದಲ್ಲಿ ಸೇರಬೇಕಾಗಿ ಸಂದೇಶ. ಆಡಿಯೋ ಹಾಗೂ ಸಂದೇಶ ವೈರಲ್ ಹಿನ್ನೆಲೆ ಶಾಲೆಗೆ ಪೊಲೀಸ್ ಭದ್ರತೆ. ಮಕ್ಕಳ ಮನಸ್ಸಿನಲ್ಲಿ ಧರ್ಮ ವಿರೋಧಿ ಭಾವನೆಯನ್ನ ಮೂಡಿಸಲು ಯತ್ನ ಆರೋಪ. ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವರ್ಗದ ವಿರುದ್ಧ ಆಕ್ರೋಶ. ಮಕ್ಕಳ ಪೋಷಕರ ಧ್ವನಿ ಎತ್ತಿ ಪ್ರತಿಭಟಿಸಲು ನಿರ್ಧರಿಸಿದ್ದಾರೆ ಅಂತ ಸಂದೇಶ. ಎಲ್ಲ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಸೇರುವಂತೆ ಸಂದೇಶ. ಶಾಲಾ ಆವರಣದಲ್ಲಿ ಜಮಾವಣೆಯಾದ ಕೆಲ ಕಾರ್ಯಕರ್ತರು ಹಾಗೂ ಪೋಷಕರು. ಮಧ್ಯಾಹ್ನ ಬಳಿಕ ಶಾಲೆ ಬಂದ್ ಆಗಿದ್ದರೂ ಕೆಲ ಪೋಷಕರು ಕಾರ್ಯಕರ್ತರ ಜಮಾವಣೆ. ರಾಮಮಂದಿರ ಹಾಗೂ ಅಯೋಧ್ಯೆ ಬಗ್ಗೆ ಅವಹೇಳನ ಆರೋಪ. ಶಿಕ್ಷಕಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಶಾಲೆಗೆ ಆಗಮಿಸಿ ಅಸಮಾಧಾನ.
ಕೋಡೆ ಸೆವೆಂತ್ ಎ ಕ್ಲಾಸ್ಡ್ ಸಿಸ್ಟರ್ ಪ್ರಭಾ ಅಂದ್ ಅರ್ನ ಟೀಚರ್ನ ಪುದರ್, ಆರ್ ಸಿಸ್ಟರ್. ಆರ್ ವರ್ಕ್ is worship ಒಂದೊಂಜಿ ಲೆಸನ್ ಇತ್ತನಿಗೆ ಇಂಗ್ಲೀಷ್. ಅವು ಪಾಠ ಮಲ್ಪುನಾಗ ಸ್ಟಾರ್ಟ್ ಮಲ್ತೆರಿಗೆ. ನಿಜವಾದ ಆರ್ ಪಾತೆರ್ದಿನ ಓ ವಿಷಯಲ ಪಾಠಗ್ ಸಂಬಂಧಪಟ್ಟಿನ ವಿಷಯ ಅತ್ತು. ನಿಕ್ಲೆಗ್ ಮಸೀದಿ ದರ್ತದ ಅಯೋಧ್ಯೆ ರಾಮ ಮಂದಿರ ಕಟ್ಟುನ ಅಗತ್ಯ ಇತ್ತಂಡ ನಿಕುಲು ಡೆಕೋರೇಷನ್ ಮಲ್ತದ ಕಲ್ಲು ನಲ್ಪ ದೀ ಕೂಡ್ಲೆ ಐಟದಾದ they ನಿನ್ಕಲ್ನ ರಾಮೆ ಬತ್ತು ಕುಲ್ಲುವೆನ? ನಿಕುಲು ಎಂಚಿನೆಕ್ಕಂದು ಪೋಪಿನಿ ದೇವಸ್ಥಾನಗ್ ಪೂರ? ಅಲ್ಪ ಏರ್ ದೇವೆರ್ ಬರ್ಪೆರಂದು? ಅಲ್ಪ ಉಪ್ಪುನು ಖಾಲಿ ಕಲ್ಲು. ನಿಕುಲು ಕಲ್ಲುಗ್ ಕೈ ಮುಗಿದು ಬರ್ಪುನು. ನಿಕ್ಲೆಗ್ ಹಿಂದುಲೆಗ್ ಒಂಜಿ ಅಸ್ತಿತ್ವನೇ ಇಜ್ಜಿ. ನಿಕುಲು ಓಲ್ಲರ್, ನಿಕಲ್ನ ಮೂಲ ಎಂಚಿನ ಅಂದೆ ನಿಕ್ಲೆಗ್ ಗೊತ್ತುಜ್ಜಿ. ನಿಕುಲು ಇತ್ತಿನ ಖಾಲಿ ಇಂಡಿಯಾಡ್ ಒಂಚೂರು ಹಿಂದೂ ಹಿಂದೂ ಪನೊಂದು ಉಪ್ಪುವಾರ್, ಬೇತೆ ಒಲ್ಪಲ ಇಜ್ಜಿ. ಬೊಕ್ಕ ಗೋಧ್ರಾ ಹತ್ಯೆ ಒಂದು ಗುಜರಾತ್ಡ್ ಮೋದಿ ಮುಖ್ಯಮಂತ್ರಿ ಆದಿತ್ತೆರ್. ಆರು ಒಂಚೂರು ದಂಡ ಪಿಂಡಲೇನು ಕೊನೊದು ಬಾಂಬ್ ಪಾಡ್ಪಾದ್ ಉಂದು ಮಲ್ತಿನಿ. ಐಟ್ ಪೂರ ಬ್ಯಾರ್ಲೆ ಇತ್ತಿನಿ. ಒಂಜಿ ಪ್ರೆಗ್ನೆಂಟ್ ಲೇಡಿ ಪೂರ ಐಟ್ ತ ಬಂಜಿ ಪುಡಾದ್ ಬಾಲೆ ಬತ್ತುಂದು ಆತುಂಡು. ಬೊಕ್ಕ ಒಂಜಿ ಪೊಣ್ಣನ್ ಪತ್ತೊಂಜಿ ಪದ್ರಾಡ್ ಜನ ಪೂರ ರೇಪ್ ಮಲ್ತುದೆರ್ ಹಿಂದುಲು ಮುಸ್ಲಿಮನು. ಮುಸ್ಲಿಂ ಜೋಕ್ಲೆಗ್ ತರೆಕ್ ಕಲ್ಲು ದಕ್ಕುದು ಕೆರ್ತೆರ್. ನಿಕುಲು ಹಿಂದುಲು ಪೂರ ಯಾತ ಅಂಚಿತ್ನ ದೆತ್ತ್ ಪಾಡ್ದಿನಕುಲು ಅಂಚ ಇಂಚ ಅಂದ್ ಮಸ್ತ್ ಪಂತೆರಿಗೆ. ಜೋಕ್ಲೆಗ್ ಪೂರ ಮಂಡೆ ಹಾಳಾತುಂಡು.
ರಿಕ್ವೆಸ್ಟ್ ದಾಯೆ ಪಂಡ ಎಂಕ್ಲೆಗ್ ನ್ಯಾಯ ಬೋಡು. ಒಂದು ಶಾಲೆ ಶಾಲೆಡ್ ಅಂಚಿನ ಪೂರ ಅವು ಬರ್ರೆ.
ಕಲ್ಪವನೆ ಎಂಕ್ಲು ವಿದ್ಯೆಗೆ.
ಸಸ್ಪೆಂಡ್ ಮಲ್ಪರೆ ನೋಡಿ.
ಜೋಕ್ಲೆನ್ ಕಲ್ಪವನ ವಿದ್ಯೆಗೆ ವಿದ್ಯೆ ತಲಕನೆ ಪೋಡು. ಹಾ.
ಅವು ಅವು ಲಾಸ್ಟ್ ಫೈವ್ ಇಯರ್ಸ್ ಆವೊಂದುಂಡಿಗೆ, ಲಾಸ್ಟ್ ಫೈವ್ ಇಯರ್ಸ್.
ಐತ ಐತ ಬಗ್ಗೆ ಈ ರಿಯಾಕ್ಷನ್ ದೆಪ್ಪೋಡು.
ಸಸ್ಪೆಂಡ್ ಔಟ್, ಸಸ್ಪೆಂಡ್ ಔಟ್.
ಐತ ಬಗ್ಗೆ ಈ ರಿಯಾಕ್ಷನ್ ದೆಪ್ಪೋಡು, ನ್ಯಾಯ ಒದಗದು ಕೊರಡು. ದಾಯಪಂಡ ಎಂಗ್ಲು ಎಂಗ್ಲು ಧರ್ಮದ ಬಗ್ಗೆ ಇನಿ ಮುಟ ತೂತು ಎಂಗ್ಲು ಜೋಕ್ಲೆನ್ ಎಜುಕೇಶನ್ ಕಲ್ಪೋಡು. ಜೋಕ್ಲು ಬತ್ತಿಲ್ಲ ಈ ರೈತ ಬಗ್ಗೆ ಪಾತಿರೋಡು. ದಯಮಂಡಿ ನೀರು ಪಾತಿರೋಡು ಸರ್. ದಯಮಂಡಿ ಇರಿಗೆ ಎಂಗ್ಲು ಮರ್ಯಾದೆ ಕೊರೊಂದಿಲ್ಲ ಸರ್. ದಯಮಂಡಿ ಪಾತಿರೋಡು ಸರ್.
ಅದು ಲಾಲ್ ಆಪುನ ತೂಕ ಆಪ ಆಪುಜನ ಗೊತ್ತಾಪುಣ ತುಂಬ ಗೊತ್ತಾಪುಣ.
ಪೋದು ಪೋದು ಆಜಂಟ ಪಾತೊರದ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.